ಪ್ರೇಮ ಹೋಗು, ಬೇಗ ರೆಡಿ ಆಗ್ಬಿಟ್ಟು ಬಾ, ಹೋಗು, ಹೋಗೋಣ ಬೆಂಗಳೂರಿಗೆ.
ಅಲ್ಲ ರೀ, ನಾನು ಏನಕ್ಕೆ ಇವಾಗ?
ನೋಡು, ಅಮ್ಮ ಬೈತಾ ಇದ್ದಾರೆ, ನಡಿ ಮೊದಲು ಹೋಗೋಣ ಬೆಂಗಳೂರಿಗೆ. ದೊಡ್ಡಮ್ಮ ಹೋಗೋ ತನಕ ಅಲ್ಲಿ ಇರುವಂತೆ ಸ್ವಲ್ಪ ದೊಡ್ಡಮ್ಮ ಆರಾಮಾಗಿರಲಿ ಇಲ್ಲಿ. ನೀನಿದ್ರೆ ಏನಾದರೂ ಒಂದು ಕಿತಾಪತಿ ಮಾಡ್ತಿರ್ತೀಯ, ಸುಮ್ಮನೆ ಏನಕ್ಕೆ? ಅಮ್ಮ ಎಷ್ಟು ಬೈದ್ರು ಗೊತ್ತಾ ನೆನ್ನೆ, ಮೊದಲು ಅವಳನ್ನ ಕರ್ಕೊಂಡು ಹೋಗುವಂತ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಂಗೆ ಇಲ್ಲಿ ಇರೋಕೆ ಇಷ್ಟ ಇದ್ದರೆ ಬಂದು ಇರುವೆ ಆಮೇಲೆ. ಮೊದಲು ಈಗ ನಡಿ, ದೊಡ್ಡಮ್ಮ ಇರೋ ತನಕ ನೀನು ಇಲ್ಲಿ ಇರಬಾರ್ದು. ನಡಿ ಬೇಗ ರೆಡಿಯಾಗು, ಟೈಮ್ ಆಗುತ್ತೆ ನನಗೆ.
ಅಲ್ಲ ನಂದೀಶ್.
ಪ್ಲೀಸ್ ಪ್ರೇಮ, ನನ್ನ ಮೇಲೆ ಪ್ರೀತಿ ಇದ್ದರೆ ನಿನ್ಗೆ ಬರ್ತೀಯ ಅಷ್ಟೇ.
ಆಯಿತು ಬಿಡು. ನಂದೀಶ ಹೊರಟ ಈಗ?
ಹೌದಕ್ಕೆ ಹೊರಟೆ, ಆ ಪ್ರೇಮನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಪ್ರೇಮನ್ ಕರ್ಕೊಂಡು ಹೋಗ್ತಿದ್ಯಾ? ಯಾಕೆ? ಅವಳು ಯಾಕೆ ನಂದೀಶ? ಅವಳು ಇಲ್ಲೇ ಇರ್ತೀನಿ ಅಂತಿದ್ಲಲ್ಲ. ಸುಮ್ಮನೆ ಯಾಕೆ ಹಿಂಸೆ ಮಾಡಿ ಕರ್ಕೊಯ್ತೀಯಾ? ಅವಳು ಇದ್ರೆ ನನಗೂ ಇಲ್ಲಿ ನೆಮ್ಮದಿಯಾಗಿರ್ಬೋದು, ಖುಷಿ ಖುಷಿಯಾಗಿರ್ಬೋದು ಇಬ್ರು. ಯಾಕೆ?
ಅದಕ್ಕೆ ಬೇಡ ಸುಮ್ಮನಿರಿ, ಅವಳು ನಿಮ್ಮ ಥರ ಅಲ್ಲ. ನೀವಾದರೆ ಏನು ಯಾರು ಏನಂದ್ರೂ ಸಹಿಸ್ಕೊಂಡು ಹೆಂಗೋ ಮಾಡ್ಕೊಂಡು ಹೋಗ್ತೀರಾ, ಆದರೆ ಅವಳು ಹಂಗಲ್ಲ, ನಿಮಗೆ ಗೊತ್ತಲ್ಲ. ದೊಡ್ಡಮ್ಮಂಗೆ ಏನೇನೋ ಮಾತಾಡ್ಬಿಟ್ಟಿದ್ದಾಳೆ ಮೊನ್ನೆ. ಅಮ್ಮಂಗೆ ಗೊತ್ತಲ್ಲ ನಿಮಗೆ ಅಮ್ಮನ ಬಗ್ಗೆ, ಅಮ್ಮ ಬೇಡ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ನನಗೂ ಅದೇ ಸರಿ ಅನ್ನಿಸ್ತು. ದೊಡ್ಡಮ್ಮ ಇಲ್ಲಿರೋ ತನಕ ಅವಳು ಇಲ್ಲಿ ಇರೋದು ಬೇಡ, ದೊಡ್ಡಮ್ಮ ಆರಾಮಾಗಿ ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ದು ಹೋಗ್ಲಿ, ಆಮೇಲೆ ಬೇಕಾದರೆ ನೋಡೋಣ.
ಅಯ್ಯೋ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. ಸರಿ ನಂದೀಶ, ನಿನ್ನಿಷ್ಟ.
ಸರಿ ಅದಕ್ಕೆ ಅವಳು ರೆಡಿ ಆದ್ಲ ಒಂಚೂರು ನೋಡಿ.
ಸರಿ ನಂದೀಶ್, ರೆಡಿ ಆಗಿದ್ದೀನಿ, ಹೊರಡೋದಾ? ಬರ್ತೀನಕ್ಕ, ಬೇಜಾರು ಮಾಡ್ಕೋಬೇಡ. ಬೇಜಾರು ಆಗಲ್ವಾ ಪ್ರೇಮ, ನೀನು ಇದ್ಕಿದಂಗೆ ಹೊರಡ್ತೀನಿ ಅಂದರೆ ಏನು ಮಾಡೋದಕ್ಕ? ನಂದೀಶ್ ಹಠ ಹಿಡಿತಿದ್ದಾರೆ, ಹೋಗಲೇಬೇಕು ಅಂತ. ಸರಿ ಬಿಡು, ದೊಡ್ಡತ್ತೆ ಹೋದ್ಮೇಲೆ ಬರ್ತೀನಿ. ಸರಿ ಬರಲ್ಲ ನಾನು? ಸರಿ ಪ್ರೇಮ. ನಂದೀಶ ನಿಂತ್ಕೋ.
ಓ ದೊಡ್ಡಮ್ಮ.
ಎಲ್ಕೋ ಹೊರಟ್ರಿ ಇಬ್ರುವೇ?
ಅದೇ ದೊಡ್ಡಮ್ಮ, ಬೆಂಗಳೂರಿಗೆ ಹೋಗ್ಬೇಕಿತ್ತಲ್ಲ, ನನ್ನ ಕೆಲಸ ಇದೆ, ಹೊರಟೆ. ಹಂಗೆ ಇವಳನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಯಾಕೆ ಅವಳೇ ಕರ್ಕೊಯ್ತೀವಿ? ಅವಳು ಇಲ್ಲೇ ತಾನೇ ಇದ್ದಿದ್ದು, ಇವಾಗೇನು ಸ್ಪೆಷಲು?
ಹಂಗೇನೂ ಇಲ್ಲ ದೊಡ್ಡಮ್ಮ, ಅಮ್ಮ ಕರ್ಕೊಂಡು ಹೋಗು ಅಂದರು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಏನಕ್ಕೆ ನಿಮ್ಮ ಅಮ್ಮಂಗೆ ಏನಂತೆ?
ಅದೇ ದೊಡ್ಡಮ್ಮ, ಸುಮ್ಮನೆ ಇವಳು ಇಲ್ಲಿದ್ದರೆ ನಿಮಗೆ ಬೇಜಾರಲ್ವಾ, ಅದಕ್ಕೆ. ನೀವು ಆರಾಮಾಗಿರಿ ದೊಡ್ಡಮ್ಮ, ಎಷ್ಟು ದಿನ ಬೇಕು ಅಷ್ಟು ದಿನ, ಆಮೇಲೆ ನೋಡೋಣ.
ನನಗೀಗ ಏನಾಗದೆ ಆರಾಮಾಗಿಲ್ದೆ ನಾನು? ಯಾರು ಹೇಳಿದ್ರು ನಿಂಗೆ ನಾನು ಆರಾಮಾಗಿಲ್ಲ ಅಂತ? ನಾನು ಹೇಳ್ದೆ ನನಗೆ ನಾನು ಆರಾಮಾಗಿಲ್ಲ, ನೀನು ಹೆಡ್ತಿಯಿಂದ ನೀನು ಹೆಡ್ತಿ ಕರ್ಕೊಂಡು ಹೋಗು ಅಂತ. ಹಾಂ ಹೇಳ್ತಾ? ಯಾರು ಮಾತು ಕೇಳ್ಬಿಟ್ಟು ಕರ್ಕೊಯ್ತಿದ್ದೀನಿ ನೀನು? ನನಗೊಂದು ಮಾತು ಹೇಳ್ಬೇಕನ್ನೋ ಇದಿಲ್ವಾ ನಿನಗೆ? ದೊಡ್ಡತ್ತೆ ನಿಮಗೆ ತೊಂದರೆ ಆಗುತ್ತೆ ಅಂತಲೇ ಇವ್ರು ನನ್ನ ಕರ್ಕೊಂಡು ಹೋಗ್ತಿರೋದು, ಅದಕ್ಕೆ ಬೇಡ ಬಿಡಿ ಹೋಗ್ತೀನಿ. ನಿನಗೆ ತೊಂದರೆ ಆಯಿತು ನಿನ್ನಿಂದ ಅಂತ ನಾನು ಹೇಳಿದ್ನಾ? ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ ನೀನು. ಎಲ್ಲ ನಿಮ್ಮಮ್ಮ, ಎಲ್ಲ ನಿಮ್ಮಮ್ಮ. ನಂದೀಶ ನೀನು ಹೋಗು, ಪ್ರೇಮ ಎಲ್ಲೇ ಇರಲಿ, ಹೋಗಪ್ಪ ನೀನು.
ಹಂಗಲ್ಲ ದೊಡ್ಡಮ್ಮ.
ಹೇಳ್ದಷ್ಟು ಕೇಳು, ಹೋಗು ನೀನು, ಪ್ರೇಮ ಇರಲಿ ಅಂತ ಹೇಳ್ತಾ ಇದ್ದೀನಿ.
ಸರಿ ದೊಡ್ಡಮ್ಮ, ಆಯಿತು, ಬರ್ತೀನಿ.
ಯಾಕೆ ದೊಡ್ಡತ್ತೆ? ನಡೀರಿ ಇಬ್ರು ಒಳಗೆ. ಸರಿ ನಂದಿ ಸೈನು ಹೋಗಿಲ್ವಾ? ಹೋದ್ರತೆ, ಕೆಲ್ಸಕ್ಕೆ ಟೈಮ್ ಆಯ್ತು ಅಂತ ಹೋದ್ರಲ್ಲ. ಹೋದ್ನಾ? ಅವ್ನಿಗೆ ಪ್ರೇಮನ್ ಕರ್ಕೊಂಡು ಹೋಗು ಅಂತ ಹೇಳಿದ್ನಲ್ಲ, ಉಳಿಲಿ ನಿಂತವಳ ಮತ್ತೆ ನನ್ನ ಮಾತು ಬೆಲೆನೇ ಇಲ್ವಾ ಅವ್ನಿಗೆ? ಒಂದು ಮಾತು ಹೇಳು ಇಲ್ಲ ಹೋಗೋದಾಗ ನೋಡಿ ಹೆಂಗೆ ಹೋಗೋನೆ ಅಂತ. ಅಷ್ಟು ಹೇಳಿದ್ದೀನಿ ಅವ್ಳು ಕರ್ಕೊ ಹೋಗು ಅಂತ. ಹಾಂ ಅತ್ತೆ, ನಾನು ರೆಡಿನೇ ಆಗಿದ್ದೆ, ಆದರೆ ಇವರೇ ದೊಡ್ಡತನ ಬೇಡ ಅಂತ ಹೇಳಿದ್ದು, ಅದಕ್ಕೆ ಅವ್ರು ಬಿಟ್ಬಿಟ್ಟು ಹೋದ್ರು. ಅಕ್ಕ ಬೇಡ ಅನ್ಲ? ಯಾಕೆ ಯಾಕೆ ಅಂತ ನೀನು ನನ್ ಕೇಳಬೇಕು, ಅವಳು ಕೇಳಿದ್ರೆ? ಅಲ್ಲ ಕಣಕ, ನಾನು ನಿನ್ಗೋಸ್ಕರನೇ ಅವಳನ್ನ ಹೋಗು ಅಂತ ಹೇಳಿದ್ದು, ನಮಗೆ ಇರ್ಲಿ ನೀವು ದಿನ ಅಂತ. ನೀನು ಯಾಕೆ ಅವಳು ಉಳಿಸ್ಕೊಂಡೆ? ಏ ನಿಂಗೆ ಬುದ್ಧಿ ಇಲ್ಲ ಕಣಕ ನಿನಗೆ. ಅವ್ನು ಹೋಗಿ ಕರ್ಕೊ ಹೋಯ್ತಿದ್ನಲ್ಲ, ನೀನು ಯಾಕೆ ಬೇಡ ಅಂದೆ? ಏ ಇಲ್ಲ ಇಲ್ಲ ಬಿಡವಾ, ನಾನು ಉಳಿಸ್ಕೊಂಡು ತಪ್ಪು ಮಾಡ್ಬಿಟ್ಟೆ. ನೀನು ಭಾರಿ ಬುದ್ಧಿವಂತೆ ಅಲ್ವಾ? ಹಾ, ನೀನು ಕಲ್ತಿರೋ ಬುದ್ಧಿಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗೆ ಕಂತ ಹಾಕು. ಹಾ, ಅಲ್ಲ, ಮಗಳನ್ನ ಗಂಡನ ಮೇಲೆ ಬಾಳ್ಬೇಕಾದವಳನ್ನ ಕರ್ಕೊಂಬಂದು ಮನೇಲಿ ಇಸ್ಕೊಂಡಿದಿ. ಹಾ, ಇಲ್ಲಿ ಸೊಸೆಯಾದವಳು ಗಂಡನ ಮೇಲೆ ಬಾಳ್ಬೇಕಾದವಳನ್ನ ಅವಳನ್ನೇ ನೀನೇ ಅವ್ರ ಅಪ್ಪನ ಮನೆಗೆ ಬಿಟ್ಬಿಟ್ಟು ಬಾ, ಬೆಂಗಳೂರು ಕರ್ಕೊಂಡು ಹೋಗು ಅಂತ ಹೇಳಿ ಕಳಿಸ್ತಿದ್ಯಲ್ಲ, ಸರಿ ಇದು? ಸರಿ ನೀನು ಕಲ್ತಿರೋ ಬುದ್ಧಿ? ಹಾ, ಸೊಸೆಯಾದವಳು ಮನೇಲಿದ್ದು ಮನೆ ನೋಡ್ಕೋಬೇಕು, ಮನೆ ಅತ್ತೆ ಮಾವು ನೋಡ್ಕೊಂಡು ಸಂಸಾರ ಮಾಡಿದ್ಬಿಟ್ಟು ಹಾ ಅವಳನ್ನ ಬೆಂಗಳೂರಿಗೆ ಹೋಗು ಬೆಂಗಳೂರಿಗೆ ಹೋಗು ಅಂತ ನೀನೇ ಹಿಂಸೆ ಕೊಟ್ಟಿ. ಇದೇ ಕಲ್ತಿರೋದು ನೀನು? ಇದೇ ಕಲ್ತಿರೋದು? ಮಗಳು ಕರ್ಕೊಂಡ್ಬಂದು ಮನೇಲಿ ಇಸ್ಕೋ, ಮನೆ ಸೊಸೆಯನ್ನ ಆಚೆ ಕಳ್ಸು. ಅದೇನು ಬುದ್ಧಿ ಕಲ್ತಿದ್ಯೋ? ಥೂ, ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದ ನನಗೆ. ಅಯ್ಯೋ ಅಕ್ಕ, ಹಂಗಲ್ಲ ಕನಕ, ನಾನೇ ನೀವು ಪರ್ಮನೆಂಟಾಗಿ ಹೋಗೋನ್ನ, ಅವಳು ಇಲ್ಲೇ ಕೆಲಸ ಮಾಡ್ಕೊ ಬಿದ್ದಿರ್ಲಿ ಅದಲ್ಲ, ಸುಮ್ಮನೆ ನಿನ್ಗೆ ಏನಾರ ಅನ್ಬಿಡ್ತಾಳಲ್ಲ, ನೀನು ಬೇಜಾರು ಮಾಡ್ಕೋತಿ ಅಂತ ಕಣಕ. ಅವಳೇನು ಅಂದಿಲ್ಲ ನನ್ಗೆ ತಂದ್ಬಿಡು, ಅವಳೇನು ಅಂದಿಲ್ಲ, ಇರೋದನ್ನೇ ಹೇಳಿರೋದಕ್ಕಂತೆ. ಅವಳು ಏನು ಅಂದವಳು ಅದೆಲ್ಲ ಸರಿಯಾಗೇ ಇದೆ. ಹ್ಞೂ, ನಾನೇ ಸುಮ್ಮನೆ ಏನೇನು ಅನ್ಕೊಂಡೆ, ಅವಳು ಸರಿಯಾಗಿ ಮಾತಾಡೋಳಕಂತೆ. ಯಾಕೆ ಎಲ್ಲ ನಿನ್ನ ಮಗಳು, ಎಲ್ಲ ನಿನ್ನ ಮಗಳು ಇನ್ನೂ ಎದ್ದಿಲ್ವಾ? ಎದ್ದಿರ್ತಾಳೆ ಕಣಕ, ರೂಮಲ್ಲಿ ಅವಳೆ. ಕೈ ಹೋಗಿ ಕರ್ಕೊಬರ್ಗವಳನ್ನ, ಹೋಗು ಕರ್ಕೊಬರ್ಗು. ಏನ್ ಪ್ರೇಮ ಇದು, ಅತ್ತೆ ನಿನ್ನೆ ಹೋಗ್ಬಿಡ್ತವ್ರೆ? ಆ ಥರ ಪಿಟ್ಟಿಂಗ್ ಇಟ್ಟಿದ್ದೀನಕ್ಕ. ಅಕ್ಕ ಕರ್ದೇನಿ ಬತ್ತವಳಕಂತ ಬಕ್ಕ ಕುತ್ಕೊ ನೀನು, ನಡಿ ರೂಮ್ಗೆ. ರೂಮಲ್ಲಿ ಕುತ್ಕೊಂಡು ಏನು ಮಾಡಣೆ? ನಾನು ಹೊಸಿ ಮಾತಾಡ್ಬೇಕು, ನಿನ್ನ ಮಗಳು ಬರ್ಲಿ ಇರು. ಸಾವಿತ್ರಿ ಹೋಗು, ಒಂಚೂರು ಕಾಫಿ ತಗೋಬಾ. ದೊಡ್ಡತ್ತೆ ತರ್ತೀನಿ. ಅಲ್ಲಕ್ಕ ನೇತ್ರೆ ಯಾಕೀಗ? ನಡಿ, ಅದೇನು ಮಾತಾಡುವೆ ರೂಮಲ್ಲಿ? ರೂಮಲ್ಲಿ ಕೂರ್ಸ್ಕೊಂಡು ಮಾತಾಡಂಥದ್ದು ಏನಿದೆ ಅವಳನ್ನ? ಏನಿದೆ? ಸುಮ್ಮನೆ ಕುತ್ಕೋ ಅಲ್ಲಿ, ಬರಲಿ. ಹಾಂ, ನಾನೇನು ಹೇಳ್ಬೇಕು ಅವಳಿಗೆ, ಬರ್ಲಿ ಇರು ಇಲ್ಲೇ. ಏನು ದೊಡಮ್ಮ ಕರೆದ್ರಂತೆ? ಇನ್ನೇನಮ್ಮ ಮಹಾರಾಣಿ, ನೀನು ಕೆಳಗೆ ಇಳಿದು ಬರೋದಿಲ್ಲ? ನೋಡ್ಬೇಡ್ವಾ ನೀನು? ನೋಡ್ಬೇಕು ಅಂದ್ರೆ ನಾನೇ ಬರೋಣ ಅಂದ್ರೆ ಮೆಟ್ಲತ್ಕೊ ಬರೋಕ್ಕಾಕಿಲ್ಲ, ಅದಕ್ಕೆ ಕರೆದೆ. ಅಯ್ಯೋ ದೊಡಮ್ಮ, ಯಾಕೆ ಹಂಗೆ ಹೇಳ್ತೀಯ? ನೀನು ಕರೆದ್ರೆ ನಾನೇ ಬರಲ್ವಾ? ಬತ್ತೀಯ ಬತ್ತೀಯ. ಏನಿದು ವೇಷ ನಿಂದು? ಏನಿದು ಹಿಂಗೆ ಇರೋದು ನೀನು ಬಟ್ಟೆ ಇಟ್ಕೊಂಡು ಮನೇಲಿ? ಇದೇ ಕಲ್ತಿರೋದು ನೀನು? ಹಾ, ಏನಿದು ಯಾವ ಅವತಾರ? ಅದೇ ಬಟ್ಟೆ ಅತ್ತೆ ಅವಳು ಹಾಕೊಳ್ಳೋದು, ಹೊರಗಡೆ ಹೋದ್ರು ಅದೇ ಥರನೇ ಹೋಗೋದವರು. ಈ ಪ್ರೇಮ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ ಆಯ್ತತ್ತೆ. ಅಯ್ಯೋ ಇಲ್ಲ ಕಂದ್ ಬಿಡಕ, ರೂಮಲ್ಲೇ ಇರ್ತಾಳಲ್ಲ ಅದಕ್ಕೆ ಹೆಂಗೆ ಹಾಕೊಂಡು ಹೊಡ್ಕಂದ್ ಬಿಡು. ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೋ ಸುಮ್ಮನೆ. ಏನ್ ದೊಡಮ್ಮ ನೀವು ಇವ್ರೆಲ್ಲರ ಮುಂದೆ ನನ್ಗೆ ಯಾಕೆ ಹಿಂಗೆ ಬೈತಿದ್ದೀರಾ? ಏನ್ ಆಗಿದೆ ಈ ಬಟ್ಟೆಗೆ? ಸರಿ, ಇವಾಗ ಏನು ಹೇಳಿ ಕರೆದ್ರಲ್ಲ? ನೋಡ್ನೇತ್ರ, ನಿನ್ ಜೀವನವ ನೀನೇ ನಿಮ್ಮ ಓನ್ ಮಾತು ಕೇಳ್ಕೊಂಡು ಹಾಳು ಮಾಡ್ಕೊಂಡಿದ್ದಿ. ಇನ್ಮೇಲೆ ಸರಿ ಮಾಡ್ಕೋಬೇಕು ಅನ್ಕೊಂಡಿದ್ಯೋ ಇಲ್ಲ ಹಿಂಗೆ ಬಿದ್ದಿರ್ಬೇಕು ಅನ್ಕೊಂಡಿದ್ಯೋ? ಹಾ ಸರಿ, ಇದು ಸರಿಯಾ ಹೇಳು. ಮದುವೆ 2 ವರ್ಷಕ್ಕೆ ನೀನು ನಿನ್ನ ಗಂಡನ ಡೈವರ್ಸ್ ಕೊಟ್ಬಿಟ್ಟು ಬಂದು ಹಿಂಗಿದೆಯಲ್ಲ, ಸರಿಯಾ? ನೀನು ನೋಡ್ತಾರೆ ಯಾರು ಕಲ್ತ್ಕೊಬಿಟ್ಟಾರ ಕಣವ, ಕಲ್ತ್ಕೊಬಿಟ್ಟರು. ಇನ್ಮೇಲಾರುವೆ ಜೀವನವ ಹೆಂಗೆ ನೋಡ್ಕೊಂಡು ಹೋಗ್ಬೇಕು, ಹೆಂಗೆ ಬಾಳ್ವೆ ಮಾಡ್ಕೊ ಹೋಗ್ಬೇಕು ಅನ್ನೋದನ್ನ ಕಲ್ತ್ಕೊ, ಆಯ್ತಾ? ಈಗ ಇನ್ನೊಂದು ಮದುವೆ ಮಾಡಿದ್ಮೇಲೆ ನೀನು ಹಿಂಗೆ ಆಡ್ಕೊ ಬಂದ್ರೆ ಏನು ಮಾಡೋದು? ಹಂಗೆ ಮದುವೆ ಬಂದು ಬಂದವ್ರ ಜೊತೆ ಎಲ್ಲ ಡೈವರ್ಸ್ ಕೊಟ್ಬಿಟ್ಟು ಮದುವೆ ಮಾಡ್ಕೊ ಕೂತ್ಕೊಳ್ಳೋದ? ಮಾಡ್ತಾಳ್ಬೇಕಾರೆ ನಿಮ್ಮವ್ವ ಅಂತ ಕೆಲಸನೇ. ಹಾಂ, ಏನು ಮಾಡ್ಬೇಕು ಅದು ಮಾಡೋದಿಲ್ಲ, ಏನು ಮಾಡಬಾರ್ದು ಅದನ್ನೇ ಮಾಡೋದವಳು. ಏನು ದೊಡಮ್ಮ ನೀವು ಯಾಕೆ ಇವ್ರ ಮುಂದೆಲ್ಲ ನನ್ನ ಅಮ್ಮನ ಬೈತಿದ್ದೀರಾ? ಬೈಯದ ಬೈಯದ ಇನ್ನೇನು ಮಾಡೋದು, ಇನ್ನೇನು ಮಾಡೋದು? ನೀನು ನೆಟ್ಟ ಬುದ್ಧಿ ಕಲ್ತಿದ್ರೆ ನಾನು ಯಾಕೆ ಹಿಂಗೆ ಬೈಬೇಕಿತ್ತು ಹೇಳು? ನಿನ್ನಿಂದ ನಿಮ್ಮ ಅವ್ವನಿಂದ ಅವತ್ತು ನಾನು ಪ್ರೇಮನ್ ಕೆಲ ಹಂಗೆ ಅನ್ಸ್ಕೊಂಡಿರೋದು. ಈಗ ನಾನು ಹೇಳ್ದಂಗೆ ಕೇಳ್ಕೊಂಡು ಹೋಗಂಗಿದ್ರೆ ಹೋಗಿ, ಇಲ್ಲಾಂದ್ರೆ ನಾನು ಹೊಂಟೋಯ್ತೀನಿ ಮನೆ ಬಿಟ್ಟು, ಏನಾರೇ ಮಾಡ್ಕೊಳ್ಳಿ. ಅಕ್ಕ ಇದು ಯಾಕೆ ಹಿಂಗೆ ಮಾತಾಯ್ತು ಮನೆ ಬಿಟ್ಟೈತೀನಿ ಮನೆ ಬಿಟ್ಟೈತೀನಿ ಅಂದು ಏನು ಕೇಳಕ್ಕಿಲ್ಲ ಅನ್ವಾ ನಾವು ನಿನ್ನ ಮಾತಾ? ಅದೇನು ಅಂತ ಹೇಳು. ಬಂದ್ಲ ಅವಳು ಸಾವಿತ್ರಿ? ಅತ್ತೆ ಕಾಫಿ ತಗೊಳ್ಳಿ. ಹಾಂ ಅಲ್ಲಿಡು. ಈಗ ನಿಮ್ಮ 3 ಜನ ನಾನು ಹೇಳ್ದಂಗೆ ಕೇಳ್ಕೊಂಡು ಮಾಡ್ಕೊಂಡು ಹೋಗ್ಬೇಕು, ಗೊತ್ತಾಯ್ತಾ ಸಾವಿತ್ರಿ? ಆಯ್ತತ್ತೆ, ಏನು ಹೇಳಿ?
ನೋಡು ಸಾವಿತ್ರಿ, ನೇತ್ರಂಗೆ ಇನ್ನು ಒಂದೆರಡು ತಿಂಗಳಲ್ಲಿ ಮನೆ ಕೆಲಸ ಎಲ್ಲ ಕಲಿಸೋ ಜವಾಬ್ದಾರಿ ನಿಂದು, ಅರ್ಥ ಆಯ್ತಾ? ಪ್ರೇಮ್ಗೂ ಕಲಿಸ್ಬೇಕು. ಅವಳು ಏನು ಎಲ್ಲ ಕಲ್ತ್ಕೊಂಡಿಲ್ಲ, ಅವಳು ಅರ್ಧ ಬರ್ಧ. ಹಾಂ, ಎಲ್ಲಾನು ಕಲ್ತ್ಕೋಬೇಕು. ನೇತ್ರನೂ ಪ್ರೇಮನೂ ಎಲ್ಲ ಕೆಲಸ ಕಲ್ತ್ಕೋಬೇಕು. ನೀನು ಏನು ಕೆಲಸ ಮಾಡಂಗಿಲ್ಲ ಇನ್ಮೇಲೆ ಮನೇಲಿ, ಆಯ್ತಾ? ಪ್ರೇಮಂಗೆ ನೇತ್ರಂಗೂ ಹೇಳ್ಬಿಟ್ಟು ಮಾಡಿಸು. ಪ್ರೇಮ ಹೆಂಗೂ ಸುಮಾರು ಮಾಡ್ತಾಳೆ, ನೇತ್ರ ಎಲ್ಲ ಕೆಲಸನೂ ಮಾಡ್ಬೇಕು ಅವಳು. ಬೆಳಿಗ್ಗೆ ಎದ್ದು ಬಾಗಿಲು ನೀರು ಹಾಕೋತವಿಂದ ಹಿಡಿದು 5 ಗಂಟೆಗೆ ಪ್ರತಿಯೊಂದು ಕೆಲಸನೂ ಅವಳೇ ಮಾಡಬೇಕು. ಎಲ್ಲಾನು ನೀನು ನೋಡಿಕೊಂಡು ಹಿಂಗೆ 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 ಅಂತ ಹೇಳ್ಕೊಡ್ಬೇಕು, ಆಯ್ತಾ? ಪ್ರೇಮ ನೀನು ಅಷ್ಟೇ, ನೇತ್ರನ ಜೊತೆ ಸೇರ್ಕೊಂಡು ನೀನು ಎಲ್ಲ ಕೆಲಸನೂ ಮಾಡಬೇಕು. ಆಯ್ತು ದೊಡ್ಡತ್ತೆ, ಮಾಡ್ತೀನಿ. ನನಗೆ ಗೊತ್ತು ಹ್ಯಾಂಗೆ ಮಾಡಿಸ್ಬೇಕು ಇವಳ ಹತ್ರ ಅಂತ. ಏನು ಹೇಳ್ತಿದ್ದೀರಿ ದೊಡ್ಡಮ್ಮ? ಇವಳು ನನ್ನ ಹತ್ರ ಮನೆ ಕೆಲಸ ಎಲ್ಲ ಮಾಡಿಸ್ಬೇಕಾ? ಏನು ಮಾತಾಡ್ತಿದ್ದೀರಾ ನೀವು? ಅಮ್ಮ ಏನು ಮಾತಾಡ್ತಿದ್ದೀರ ದೊಡ್ಡಮ್ಮ? ನೀನಾದರೂ ಹೇಳಮ್ಮ. ಏನು ಹೇಳೋದು ನಿಮ್ಮವ್ವ? ಹೇಳೋದನ್ನ ಕೇಳ್ಬೇಕು ನೇತ್ರ, ಮರ್ಯಾದಿಲ್ಲಿ ನಾನು ಹೇಳ್ದಂಗೆ ಕೇಳ್ಕೊಂಡು ಈ 2 ತಿಂಗಳು ನಾನು ಇಲ್ಲೇ ಇರ್ತೀನಿ. ಅಷ್ಟರಲ್ಲಿ ನೀನು ಇಡೀ ಮನೆ ಬಂಗೆ ಎಲ್ಲ ಕಲ್ತ್ಕೋಬೇಕು. ಹಾಂ, ಅದನ್ನ ಸಾವಿತ್ರಿನೇ ಹೇಳ್ಕೊಡ್ತಾಳೆ, ಎಲ್ಲಾನು ಕಲ್ತ್ಕೊ ಅಷ್ಟೇ. ನಿನ್ಗೆ 2 ತಿಂಗಳು ಆದಮೇಲೆ ನಾನು ಗಂಡು ಹುಡುಕ್ತೀನಿ, ಎಲ್ಲಾರು ಒಂದು ಒಳ್ಳೆ ಕಡೆ ಮದುವೆ ಮಾಡ್ತೀನಿ. ಮದುವೆ ಆಗಿ ಗಂಡನ ಮನೆಗೆ ಹೋಗಿ ಚೆನ್ನಾಗಿ ಬಂಗ ಕಲ್ತ್ಕೊಂಡು ಮಾಡಬೇಕು, ಗೊತ್ತಾಯ್ತಾ? ನೀನು ಹಿಂಗೆ ಇದ್ರೆ ಯಾವಾಗ ಕಲಿಯೋದು ಯಾವಾಗ ಕಲಿಯೋದು? ಈಗ ಬಂದರೆ ಸಾಕಾಗಿಲ್ವಾ? ಹೋಗು ಹೋಗು, ನಾನೇನು ಹೇಳಿ ನಾನು ಮಾಡೋಗು. ಅಮ್ಮ ಏನಮ್ಮ ಇದೆಲ್ಲ? ಸುಮ್ಮನೆ ನಿಂತಿದೆಯಲ್ಲ ನೋಡ್ಕೊಂಡು. ಇಬ್ಬರು ಸೊಸೆರು ಇದ್ಕೊಂಡು ನಾನು ಈ ಮನೆ ಕೆಲಸ ಎಲ್ಲ ಮಾಡ್ಬೇಕಾ? ಅದು ನಾಲ್ಕು ಗಂಟೆ ಹತ್ರ ಗೆದ್ದು. ಅಮ್ಮ ಹೇಳಮ್ಮ. ಅಕ್ಕ, ಸಾವಿತ್ರಿ ಅಲ್ಲಿ ಮಾಡ್ತಾಳಲ್ಲ, ನೋಡ್ಕೊಂಡು ಕಲ್ತ್ಕೋತಾಳೆ ಬಿಡಕ್ಕ. ಅದ್ರಲ್ಲೇನು ಅವಳು ಅಷ್ಟೊತ್ತಿಗೆ ಅದೇ ಅಭ್ಯಾಸನೇ ಇಲ್ಲ ಕನಕ ಅವಳಿಗೆ. ಅಷ್ಟೊತ್ತಿಗೆ ಎದ್ದು ಎಲ್ಲಿ ಮಾಡಾಳ ಅವಳು? ಅವೆಲ್ಲ ಮಾಡಕತ್ತದ ಅವಳಿಗೆ. ಹಿಂಗೆ ಹೇಳಿ ಹೇಳಿ ಅವಳನ್ನ ಹಾಳು ಮಾಡಿರೋದು ನೀನು. ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ಆ ಹೆಣ್ಣಿನ ಜೀವನನ ಸರಿ ಮಾಡ್ಬೇಕು ಅನ್ಕೊಂಡಿದ್ಯಾ, ಇಲ್ಲ ಹಿಂಗೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಅಯ್ಯೋ ಅಕ್ಕ, ಅವಳು ಚೆನ್ನಾಗಿರ್ಬೇಕು ಅನ್ನಕ, ಅವಳ ಜೀವನ ಸರಿ ಹೋಗ್ಬೇಕು ಅಂತಾನೆ ನಾನು ಇಷ್ಟೆಲ್ಲ ಮಾಡ್ತಿರೋದು. ಅವಳ ಜೀವನ ಸರಿ ಹೋಗ್ಬೇಕು, ಅವಳು ಒಂದು ಒಳ್ಳೆ ಮನೆ ಸೇರಬೇಕು, ಅಲ್ಲಿ ಇನ್ಮೇಲಾರು ಜೀವನ ಪೂರ್ತಿ ಚೆನ್ನಾಗಿ ಅವಳ ಗಂಡನ ಜೊತೆ ಬಾಳ್ಬೇಕು ಅಂದರೆ ನಾನು ಹೇಳ್ದಂಗೆ ಕೇಳಬೇಕು. ನೀನು ಮರ್ಯಾದೆ ಸುಮ್ಮನೆ ನಿಂತ್ಕೊಬಿಡು. ನೋಡಿ ಸಾವಿತ್ರಿ, ಅವಳು ಏನೇ ಅಂದ್ರು ಅದು ಎಷ್ಟೇ ಕೋಪ ಮಾಡ್ಕೊಂಡು ನೀನು ಸುಮ್ಮನಿರ್ಬೇಡ. 4 ಗಂಟೆಗೆ ಎದ್ದೇಳ್ಸು. ಎದ್ದೇಳ್ಸ್ಬಿಟ್ಟು ಬಾಗಿಲಿಗೆ ಎಲ್ಲ ಕಸ ಗುಡಿಸಿ, ಎಲ್ಲ ಸಾರಿಸಿ ಗುಡಿಸಿ, ರಂಗೋಲಿ ಹಾಕಿ ಎಲ್ಲ ಕೆಲಸ ಅವಳೇ ಮಾಡಬೇಕು. ಬೆಳಗ್ಗೆ ತಿಂಡಿ ಕೊಟ್ಟು ಕಾಫಿ ಮಾಡಿ ಅಡುಗೆ ಮಾಡಿ ಎಲ್ಲಾನು ಮಾಡಬೇಕು. ಪ್ರೇಮ ಅವಳಿಗೆ ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು. ನೀನೆಲ್ಲಾನು ನೋಡ್ಕೋಬೇಕು, ಹೆಂಗೆ ಹೆಂಗೆ ಮಾಡ್ತಾರೆ ಏನು ಎಲ್ಲಾನು, ಗೊತ್ತಾಯ್ತಾ? ನೀನು 2 ತಿಂಗಳಲ್ಲಿ ಅವಳು ಪ್ರತಿ ಒಂದು ಕೆಲಸನೂ ಕಲ್ತಿರ್ಬೇಕು. ನಾನು ನೀನು ಹೋಗೋ ಅಷ್ಟರಲ್ಲಿ ಹಾಂ ಹಾಂ ನೀನು ಅವಳು ಮಾಡೋದಿಲ್ಲ ಅಂದರೆ ನೀನು ನನಗೆ ಹೇಳು, ಅದು ಹೆಂಗೆ ಮಾಡೋದಿಲ್ಲ ನಾನು ನೋಡ್ತೀನಿ, ಸರಿಯಾ? ಸರಿ ದೊಡ್ಡತ್ತೆ, ಆಯಿತು. ಆದರೆ ಪಾಪ ನಾವಿಬ್ಬರು ಇದ್ಕೊಂಡು ಆ ನೇತ್ರನ ಹತ್ರ ಯಾಕತ್ತೆ ಕೆಲಸ ಮಾಡಿಸೋದು? ಅವಳು ನಾನು ನೋಡ್ಕೊಂಡು ಮಾಡ್ಕೋತಾಳೆ ಬಿಡಿ. ಇನ್ನೇನು ದೊಡ್ಡ ಸ್ಕೇಲಿ ನಾನು ಹೇಳ್ದಷ್ಟು ಮಾಡೋಕ್ಕಾಗೋದಿಲ್ವಾ? ಹಾಂ, ಮಾಡ್ತೀನಿ ದೊಡ್ಡತ್ತೆ, ಆಯಿತು ಮಾಡ್ತೀನಿ. ಸರಿ, ನೀವಿಬ್ರು ಇದ್ಕೊಂಡು ನನ್ನ ಮಗಳು ಸಾಯ್ಬೇಕಾ? ಒಳ್ಳೆ ಕರ್ಮ ಆಯಿತು ನಂದು. ಥೂ, ಏನು ಪ್ರೇಮ ಇದು? ಇದೆಲ್ಲ ಉಲ್ಟಾ ಆಗೋಯ್ತು. ನಾನೇನೋ ಅನ್ಕೊಂಡೆ ದೊಡ್ಡತ್ತೆ ನನಗೂ ನಿನಗೂ ಸರಿಯಾಗಿ ರಿಮೈಂಡ್ ಎತ್ತಾರೆ ಅಂತ, ಇಲ್ಲಿ ನೋಡಿದ್ರೆ ಪೂರ್ತಿ ಉಲ್ಟಾ ಆಗೋಯ್ತು. ನೇತ್ರಂಗೆ ರಿಮೈಂಡ್ ಮಾಡ್ತಾವ್ರೆ. ಇದೆಲ್ಲ ನಾನು ಮಾಡಿರೋ ಪ್ಲಾನ್ ಅಕ್ಕ, ಸರಿಯಾಗಿ ಫಿಟ್ಟಿಂಗ್ ಇಟ್ಟಿದ್ದೀನಿ. ಹಾಂ ಸರಿ ಸರಿ, ಬಾಯ್ಗ. ಇನ್ಮೇಲೆ ನಮ್ಮಿಬ್ರಿಗೂ ಹ್ಯಾಪಿ. ಆ ನೇತ್ರಂಗೆ ಸರಿಯಾಗಿ ಬೆಂಡತ್ತಣ. ಅಲ್ಲ ಪ್ರೇಮ, ಆ ನೇತ್ರ ನಾವೇ ಹೇಳಿದ ಕೆಲಸ ಮಾಡ್ತಾಳ? ಮಾಡಲಿಲ್ಲ ಅಂದರೆ ಹೆಂಗೆ ಮಾಡಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಕ್ಕ. ನೀನು ಯಾಕೆ ತಲೆ ಕೆಡ್ಸ್ಕೊತೀಯ? ನಡಿ. ಸರಿ ಪ್ರೇಮ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್.